ಈ ಸಂವಿಧಾನವನ್ನು ರಚನೆ ಮಾಡಲು ಈ ಸಂವಿಧಾನವನ್ನು ರಚನೆ ಮಾಡಲು ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ತೆಗೆದುಕೊಳ್ಳಲಾಯಿತು. ಸಮಾಜದಲ್ಲಿ ವಿವಿಧ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಯಿತು. ಕರಡು ಸಮಿತಿಯ ಮೂಲಾಂಶಗಳನ್ನು, ಒಳಹರಿವುಗಳನ್ನು ಹುಡುಕಲು ಬ್ರಿಟನ್, ಫ್ರಾನ್ಸ್ ಮತ್ತು ಜಪಾನ್ ಸೇರಿದಂತೆ ಹಲವು ಕಂಟ್ರಿಗಳ ಸಂವಿಧಾನವನ್ನು ಉಲ್ಲೇಖಿಸಲಾಯಿತು. ಭಾರತ ಸಂವಿಧಾನದಲ್ಲಿ ನಾಗರಿಕರಿಗೆ ಸಾಮಾಜಿಕ ನಾಗರಿಕರಿಗೆ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜ್ಯ ನಿರ್ದೇಶಕ ತತ್ವಗಳು ಒಳಗೊಂಡಿದೆ. ಭಾರತ ದೇಶದ ಸಂವಿಧಾನವು ಫೆಡರೇಷನ್ ಸಂಸ್ಥೆಯು ಸಹ ಒಳಗೊಂಡಿದೆ. ಪ್ರತಿಯೊಂದು ನೀತಿ, ಹಕ್ಕು, ಕರ್ತವ್ಯ ಭಾರತ ಸಂವಿಧಾನದಲ್ಲಿ ಸುದೀರ್ಘವಾಗಿ ಉಲ್ಲೇಖಿಸಲಾಗಿದೆ. ಆದ್ದರಿಂದ ಭಾರತ ದೇಶದ ಸಂವಿಧಾನವು ವಿಶ್ವದ ಅತ್ಯಂತ ಉದ್ದ ಸಂವಿಧಾನವೆಂದು ಹೇಳಬಹುದು. ಈ ಸಂವಿಧಾನವನ್ನು ರಚನೆ ಮಾಡಲು ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ತಿದ್ದುಪಡಿ ಮಾಡಲಾಯಿತು. ನಂತರ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಅಂಗೀಕರಿಸಲಾಯಿತು. ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತೊಂದರಂದು ದೇಶದಲ್ಲಿ ಅಧಿಕೃತವಾಗಿ ಸಂವಿಧಾನದ ದಿನವೆಂದು ಆಚರಿಸುತ್ತಾ ಬಂದಿದ್ದೇವೆ. ಗಣರಾಜ್ಯೋತ್ಸವ ಅಥವಾ ಸ ಪ್ರಜಾಪ್ರಭುತ್ವ ಎಂದರೇನು? ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ, ಪ್ರಜೆಗಳೇ ಪ್ರಭುಗಳಾಗಿ ಆಡಳಿತ ನಡೆಸುವ ಒಂದು ವ್ಯವಸ್ಥೆಗೆ ನಾವು ಗಣರಾಜ್ಯ ಅಥವಾ ಪ್ರಜಾಪ್ರಭುತ್ವ ಎಂದು ಕರೆಯುತ್ತೇವೆ. ಭಾರತ ಸಂವಿಧಾನವು ವಿಶ್ವದ ಅತ್ಯಂತ ದೊಡ್ಡ ಸಂವಿಧಾನ. ಭಾರತ ಸರ್ಕಾರವು ಎರಡ್ ಸಾವಿರದ ಹದಿನೈದರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನು ಆಚರಿಸುವ ಸಂದರ್ಭದಲ್ಲಿ ನವೆಂಬರ್ ಹತ್ತೊಂಬತ್ತರಂದು ಗೆಜೆಟ್ನಲ್ಲಿ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ದಿವಸ ಎಂದು ಪ್ರಕಟಣೆ ಮಾಡಲಾಯಿತು. ಈಗ ಭಾರತ ಸಂವಿಧಾನವು ಒಂದು ನಾಲ್ಕುನೂರ ಐವತ್ತು ವಿಧಿ, ಹನ್ನೆರಡು ಭಾಗಗಳು, ಹನ್ನೆರಡು ಅನುಸೂಚಿಗಳು, ಇಪ್ಪತ್ತೆರಡು ಭಾಗಗಳು, ಒಂದು ನೂರ ಒಂದು ತಿದ್ದುಪಡಿಯನ್ನು ಒಳಗೊಂಡಿದೆ. ಭಾರತ ಸಂವಿಧಾನವು ಯಾವುದೇ ಮುದ್ರೆ ಹಾಕಿಲ್ಲ ಮತ್ತು ಯಾವುದೇ ಟೈಪ್ ಇಲ್ಲ. ಇದು ಕೈ ಬರಹವಾಗಿದೆ. ಇದು ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಯಲ್ಲಿದೆ. ಭಾರತ ಸಂವಿಧಾನದ ಮೂಲ ಪ್ರತಿಗಳನ್ನು ಹೀಲಿಯಂ ತುಂಬಿದ ಕವಚಗಳಲ್ಲಿ ಸುರಕ್ಷಿತವಾಗಿ ಇಡಲಾಗಿದೆ. ಇದು ಭಾರತ ಸಂಸತ್ ಭವನದ ಗ್ರಂಥಾಲಯದಲ್ಲಿ ಸುರಕ್ಷಿತವಾಗಿ ಇಡಲಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅರವತ್ತಕ್ಕೂ ಹೆಚ್ಚು ದೇಶಗಳಿಗೆ ಸಂಚಾರ ಮಾಡಿ, ಅಲ್ಲಿನ ಸಂವಿಧಾನವನ್ನು ಅಧ್ಯಯನ ಮಾಡಿ, ಅದರಲ್ಲಿ ಬರುವ ಹಲವು ಉತ್ತಮವಾದ ಅಂಶಗಳನ್ನು ಆಯ್ದು ವಿಶಾಲ ಭಾರತದ ಕರಡು ಸಮಿತಿಯಲ್ಲಿ ಸಿದ್ಧಪಡಿಸಿದರು. ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವದ ಪರಿಕಲ್ಪನೆಯನ್ನು ಫ್ರಾನ್ಸ್ ದೇಶದಿಂದ ಪಡೆದುಕೊಳ್ಳಲಾಯಿತು. ಪಂಚವಾರ್ಷಿಕ ಯೋಜನೆಯನ್ನು ಸೋವಿಯತ್ ಒಕ್ಕೂಟದಿಂದ ಪಡೆದುಕೊಳ್ಳಲಾಯಿತು. ರಾಜ್ಯ ನಿರ್ದೇಶಕ ತತ್ವವನ್ನು ಐರಿಷ್ ದೇಶದಿಂದ ಪಡೆದುಕೊಳ್ಳಲಾಯಿತು. ಸುಪ್ರೀಂ ಕೋರ್ಟ್ ಕಾನೂನು ನಿರ್ವಹಣೆಯನ್ನು ಜಪಾನ್ ದೇಶದಿಂದ ಪಡೆದುಕೊಳ್ಳಲಾಯಿತು. ಈಗ ಭಾರತ ಸಂವಿಧಾನ ಸಮಿತಿಯಲ್ಲಿ ಎರಡ್ನೂರ ಎಂಬತ್ತೈದು ಜನ ಸದಸ್ಯರಿದ್ದಾರೆ. ಅದರಲ್ಲಿ ಹದಿನೈದು ಜನ ಮಹಿಳೆಯರಿದ್ದಾರೆ. ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳೆಂದರೆ ಲಿಖಿತ ಮತ್ತು ಬೃಹತ್ ಸಂವಿಧಾನ, ಸರಳ ಮತ್ತು ಕಠಿಣ ಸಂವಿಧಾನ, ಸಂಸದೀಯ ಸರ್ಕಾರ, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜ್ಯ ನಿರ್ದೇಶಕ ತತ್ವಗಳು, ಏಕೀಕೃತ ಸ್ವತಂತ್ರ ನ್ಯಾಯಾಂಗ, ಪಕ್ಷ ಪದ್ಧತಿ, ದ್ವಿದಳ ಶಾಸಕಾಂಗ, ಹೀಗೆ ಹಲವು ಲಕ್ಷಣಗಳು ನಮ್ಮ ಸಂವಿಧಾನ ಒಳಗೊಂಡಿದೆ. ಇದರಲ್ಲಿ ಮೂಲಭೂತ ಹಕ್ಕು. ಮೂಲಭೂತ ಹಕ್ಕು ಎಂದರೇನು? ಸಂವಿಧಾನವು ಜನರಿಗೆ ನೇರವಾಗಿ ನೀಡುವ ಹಕ್ಕನ್ನು ಮೂಲಭೂತ ಹಕ್ಕು ಎಂದು ಕರೆಯುತ್ತೇವೆ. ಇದು ಸಂವಿಧಾನದ ಮೂರನೇ ಭಾಗದಲ್ಲಿ ಕಂಡುಬರುತ್ತವೆ. ಈ ಸಂವಿಧಾನದ ಮೂಲಭೂತ ಹಕ್ಕುಗಳು ಆರು. ಅದರಲ್ಲಿ ಸಮಾನತೆ ಹಕ್ಕು, ಸ್ವಾತಂತ್ರ್ಯ ಹಕ್ಕು, ಶೋಷಣೆ ವಿರುದ್ಧವಾದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಸಂವಿಧಾನ ಪರಿಹಾರಬದ್ಧ ಹಕ್ಕು. ಮೊದಲು ಸಂವಿ ಮೊದಲು ಮೂಲಭೂತ ಹಕ್ಕುಗಳು ಏಳಿದ್ದು, ಅದರಲ್ಲಿ ಆಸ್ತಿ ಹಕ್ಕು ಸೇರಿಕೊಂಡಿತ್ತು. ಅದು ನಲವತ್ನಾಲ್ಕನೇ ತಿದ್ದುಪಡಿಯಲ್ಲಿ ರದ್ದುಪಡಿಸಲಾಗಿತ್ತು. ಅದರಲ್ಲಿ ವಿಶೇಷವಾದ ಹಕ್ಕು ಸಂವಿಧಾನ ಪರಿಹಾರಬದ್ಧ ಹಕ್ಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಪರಿಹಾರಬದ್ಧವಾದ ಹಕ್ಕನ್ನು ಸಂವಿಧಾನದ ಆತ್ಮ ಅಥವಾ ಸಂವಿಧಾನದ ಹೃದಯ ಎಂದು ಕರೆದಿದ್ದಾರೆ. ಇನ್ನು ಸಂವಿಧಾನದ ಕರ್ತವ್ಯ, ಮೂಲಭೂತ ಕರ್ತವ್ಯಗಳು. ಮೂಲಭೂತ ಕರ್ತವ್ಯ ಎಂದರೇನು? ರಾಜ್ಯಕ್ಕೆ ನಾವು ಏನ ಏನು ಮಾಡಬೇಕು ಎಂದು ತಿಳಿಸಿಕೊಡುವ ಕರ್ತವ್ಯಕ್ಕೆ ಮೂಲಭೂತ ಕರ್ತವ್ಯ ಎನ್ನುತ್ತೇವೆ. ಅವು ಸಂವಿಧಾನದ ನಾಲ್ಕನೇ ಭಾಗದಲ್ಲಿ ಕಂಡು ಬರ್ತವೆ. ಮೂಲಭೂತ ಹಕ್ಕುಗಳು ಹನ್ನೊಂದು. ಈ ಸಂವಿಧಾನದ ಪ್ರಸ್ತಾವನೆ. ಸಂವಿಧಾನದ ಪ್ರಸ್ತಾವನೆಯನ್ನು ಜನವರಿ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ನಲವತ್ತ ಏಳರಂದು ಅಂಗೀಕರಿಸಲಾಯಿತು. ಇದು ಕೆ ಎಂ ಮುನ್ಷಿ ಅವರು ಸಂವಿಧಾನದ ಪ್ರಸ್ತಾವನೆಯನ್ನು ರಾಜಕೀಯ ಜಾತಕ ಎಂದು ಕರೆದಿದ್ದಾರೆ. ಇನ್ನು ಕೆಲವರು ಸಂವಿಧಾನದ ಒಡವೆ ಎಂದು ಕರೆದಿದ್ದಾರೆ. ಈ ಸಂವಿಧಾನವನ್ನು ರಚನೆ ಮಾಡಲು ಆರು ಕೋಟಿ ನಲವತ್ತು ಲಕ್ಷ ರೂಪಾಯಿ ವೆಚ್ಚ ಖರ್ಚಾಗಿದೆ. ಆದ್ದರಿಂದ ಭಾರತ ಸಂವಿಧಾನದ ಶಿಲ್ಪಿ ಎಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಕರೆಯುತ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಭಾರತ ಸಂವಿಧಾನದ ಶಿಲ್ಪಿ ಎಂದು ಕರೆದವರು ಎಂ ವಿ ಪೈಲಿ ಅವರು. ಇಂಥ ಸುಂದರವಾದ ಬೃಹತ್ವಾದ ಸಂವಿಧಾನ ನಮ್ಮ ಸಂವಿಧಾನ ಎಂದು ಹೇಳಲು ನನಗೆ ತುಂಬಾ ಹೆಮ್ಮೆ ಇದೆ ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಇಲ್ಲಿಯವರೆಗೆ ಸಂವಿಧಾನದ ಕುರಿತಾಗಿ.